ಬ್ಯಾಟರಾಯನಪುರ ಕ್ಷೇತ್ರದ ಸಾತ್ನೂರು ಗ್ರಾಮದಲ್ಲಿ ಇತ್ತೀಚೆಗೆ ಏರ್ಪಡಿಸಿದ್ದ ಕುರುಕ್ಷೇತ್ರ ನಾಟಕದಲ್ಲಿ ಶಕುನಿ ಪಾತ್ರವನ್ನು ಅಭಿನಯಿಸುತ್ತಾ ವೇದಿಕೆಯ ಮೇಲೆಯೇ ಕುಸಿದು ದೈವಾಧೀನರಾಗಿದ್ದ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು, ಲೇಖಕರು, ವಾಗ್ಮಿಗಳು, ಶಿಕ್ಷಣ ತಜ್ಞರು, ಪ್ರಸಿದ್ಧ ಪೌರಾಣಿಕ ಕಲಾವಿದರು, ಬಾಗಲೂರಿನ ಶ್ರೀ ಮಂಜು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿದ್ದ ಶ್ರೀ ಎನ್. ಮುನಿಕೆಂಪಣ್ಣರವರ ಸ್ಮರಣೆಗಾಗಿ ಬಾಗಲೂರಿನ ಶ್ರೀ ಮಂಜು ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ, ಮುನಿಕೆಂಪಣ್ಣನವರ ಸ್ನೇಹಿತರು, ಹಿತೈಷಿಗಳು ಹಾಗೂ ಅಭಿಮಾನಿ ಬಳಗದ ವತಿಯಿಂದ ಕಾರ್ಯಕ್ರಮ ಏರ್ಪಡಿಸಿ ನುಡಿನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯರು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಶ್ರೀ ಅಂಜಿನಪ್ಪ, ಪವಾಡ ಬಯಲು ಖ್ಯಾತಿಯ ಹುಲಿಕಲ್ ಶ್ರೀ ನಟರಾಜ್, ನಿವೃತ್ತ ಡಿವೈಎಸ್ಪಿ ಗೋವಿಂದಯ್ಯ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ನಿರ್ದೇಶಕ ದೇವಪ್ರಕಾಶ್, ಬಾಗಲೂರು ಶ್ರೀ ಮಂಜು ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಶ್ರೀ ರಾಮಚಂದ್ರ, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿಗಳ ಒಕ್ಕೂಟದ ಕಾರ್ಯದರ್ಶಿ ಶ್ರೀ ವಿ ಸುರೇಶ್ರವರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕ ಹನುಮಂತೇಗೌಡ, ವಿದ್ಯಾ ಪೋಷಕರ ಸಂಘದ ಕಾರ್ಯದರ್ಶಿ ಶಿವಣ್ಣ, ವಿಜಯಜ್ಯೋತಿ ಶಾಲೆಯ ಪ್ರಾಂಶುಪಾಲರಾದ ಮಧುಕುಮಾರ್, ಮುನಿಕೆಂಪಣ್ಣನವರ ಸ್ನೇಹಿತರಾದ ಜಯರಾಮ್, ಗೋವಿಂದರಾಜು, ರಾಜು ಸೇರಿದಂತೆ ಇನ್ನಿತರ ಗಣ್ಯರು ಭಾಗವಹಿಸಿದ್ದು, ದಿವಂಗತ ಎನ್. ಮುನಿಕೆಂಪಣ್ಣನವರ ಬದುಕು, ಬರಹ, ಕಲಾಸಕ್ತಿ, ವಿವಿಧ ಕ್ಷೇತ್ರಗಳಲ್ಲಿ ಅವರು ಮಾಡಿದ್ದ ಸಾಧನೆ ಕುರಿತು ಸ್ಮರಿಸಿದರು.
ಆ ಸಂಸ್ಥೆಯನ್ನು ನಾವು ಮುನ್ನಡೆಸಬೇಕಾಗಿದೆ. ಅವರ ಪ್ರೇರಣೆ, ಅವರ ಆತ್ಮ ಅದು ಚಿರಶಾಂತಿಯಲ್ಲಿ ಇರಬೇಕಾದ್ರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ, ಆ ಇಬ್ಬರು ಮಹನೀಯರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಾವು ಇನ್ನೂ ಹೆಚ್ಚಿನ ಪ್ರೇರಣೆಯಿಂದ ಇವತ್ತು ನಮ್ಮ DYSP Govindaiah sir ಅವರು ಇದ್ದಾರೆ, ಸುರೇಶ್ ಸರ್ ಇದ್ದಾರೆ, ನಿಮ್ಮೆಲ್ಲರ ಈ ಸಂಸ್ಥೆಯ ಪ್ರಾಂಶುಪಾಲರು ಇದ್ದಾರೆ, ನಮ್ಮದು ಜಯರಮಣ್ಣ ಕೂಡ ಇದು ನಾವಿದ್ದೀವಿ, ನೀವೇನು ಚಿಂತೆ ಮಾಡಬೇಡಿ. ನಿಂತಲ್ಲಿ ಕೂತಲ್ಲಿ ಅವರು ಕಲಾವಿದರು. ನಿಮ್ಮೆಲ್ಲರ ಸಹಾಯದಿಂದ ಆ ಮುನ್ಕೆಂಪಣ್ಣವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಈ ಸಂಸ್ಥೆಯನ್ನು ನಾವು ಮುನ್ನಡೆಸ್ತೀವಿ ಅಂತ ಹೇಳ್ತಾ, ಮಕ್ಕಳೇ, ಈ ಸಂದರ್ಭದಲ್ಲಿ ಮುನ್ಕೆಂಪಣ್ಣ ಅಂತವರನ್ನು ಆದರ್ಶವಾಗಿಟ್ಕೊಂಡು ನೀವು ಜೀವನದಲ್ಲಿ ಬಹಳ ಮೇಲೆ ಬರಬೇಕು. ಮನಸ್ಸಿದ್ರೆ ಮಾರ್ಗ, ನಿನ್ನೆದೆಯ ಬಲ ಒಂದೇ ನಿನಗೆ ಆಧಾರ.
ಏನೂ ಇಲ್ಲದೆ ಇದ್ದಂತಹ ಗೋವಿಂದಯ್ಯ ಸರ್ ಅವರು.
ಅನೇಕ ಕನ್ನಡ ಅಭಿಮಾನಿಗಳ ವಿದ್ಯಾರ್ಥಿಗಳಿಗೆ ನಾವು ಅವ್ರು ಪಾಠ ಮಾಡಲಿಲ್ಲ. ಯಾಕಂದ್ರೆ ನಮ್ಮ ಪಕ್ಕದ ತರಗತಿ ಅವ್ರು ಪಾಠ ಮಾಡ್ತಿದ್ರು. ನಾವೆಲ್ಲ ಬಯಸ್ತಾ ಇದ್ವಿ, ಗ್ರಾಮೀಣ ಪ್ರದೇಶದಿಂದ ಹೋದಂತ ವಿದ್ಯಾರ್ಥಿಗಳು ನಮ್ಮ ಮುನಿಕೆಂಪಣ್ಣ ಸರ್ ಅವರು ಪಾಠ ಮಾಡಬೇಕಾಯಿತು ಅನ್ನೋ ನಮ್ಮೆಲ್ಲರ ಬಯಕೆ ಆಗಿತ್ತು. ನಮ್ಮ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಬಹಳ ದೊಡ್ಡ ಸಂಸ್ಥೆ, LKGಯಿಂದ ಹಿಡಿದು PGವರೆಗೂ ಇದೆ. ಸಾವಿರಾರು ವಿದ್ಯಾರ್ಥಿಗಳಲ್ಲಿ ವ್ಯಾಸಂಗ ಮಾಡ್ತಾರೆ. ಬಹಳ ದೊಡ್ಡ ಸಂಕೀರ್ಣ ಅದು. ಮುನಿಕೆಂಪಣ್ಣ ಸರ್ ಯಾವುದೋ ಒಂದು ತರಗತಿಯಲ್ಲಿ ಪಾಠ ಮಾಡ್ಬೇಕಾದ್ರೆ ಇಡೀ ನಮ್ಮ ಆ ಸಂಕೀರ್ಣಕ್ಕೆ ಕೇಳಿಸಿತ್ತು, ಅಷ್ಟು ದೊಡ್ಡ ಧ್ವನಿ ಅವ್ರದ್ದು. ಅವರ ಪಾಠ ಕೇಳಬೇಕು ಅಂತೇಳಿ ನಾವೆಲ್ಲ ಉತ್ಸುಕರಾಗಿದ್ದೆ. ಆದ್ರೆ ನಮ್ಮ ವಿಷಾದ ಏನಂತಂದ್ರೆ, ಅವರು ನೇರವಾಗಿ ನನಗೆ ಪಾಠ ಮಾಡಲಿಲ್ಲ. ಬಟ್ ನಾನು ಅವರ ಜೀವನ ನೋಡ್ತಾ ಅವರನ್ನು ಆದರ್ಶವಾಗಿ ಇಟ್ಕೊಂಡು ನಾನು ಬೆಳೀತಾ ಬಂದೆ. 2004 ನನ್ನ PUC ದಾಖಲಾತಿ ಆಗಿದ್ದು, 2006ನೇ ಇಸ್ವಿಯಲ್ಲಿ ಅವರ ಮಗನೊಟ್ಟಿಗೆ ನನ್ನನ್ನ ಅವರ ಬೈಕ್ ಮೇಲೆ ಕುಣಿಸ್ಕೊಂಡು ಕರ್ಕೊಂಡೋಗಿ ನನ್ನ BSc admission ಮಾಡಿಸಿದ್ರು. ನಾನು ಆಗ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋದು ನಮ್ಮ ತಂದೆಯವರ ಆಸೆ ಆಗಿತ್ತು. ಆದ್ರೆ ಅವರು BSc ಮಾಡು ಅಂತೇಳಿ, ಯಾಕಂದ್ರೆ ನಿಮ್ಮದೇ ಶಿಕ್ಷಣ ಸಂಸ್ಥೆ ಇದೆ, MSc ಮಾಡಿ, B.Ed ಮಾಡಿ, ಈ ಶಿಕ್ಷಣ ಸಂಸ್ಥೆಯನ್ನ ಮುನ್ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ನನಗೆ BSc admission ಮಾಡಿಸಿದ್ರು. ತನ್ನ ಮಗನಂತೆ ನನ್ನ ಕರ್ಕೊಂಡೋಗಿ ಸೇರಿಸಿದ್ರು ಅಲ್ಲಿ. ನಾನು ಬಹಳ ವಿಶೇಷವಾಗಿ ಮುನಿಕೆಂಪಣ್ಣ ಸರ್ ಅವರು ನನಗೆ ಏನಕ್ಕೆ ಬಹಳ ಆದರ್ಶ ಅನಿಸ್ತಾರೆ ಅಂತಂತಂದ್ರೆ, ಒಂದು ಒಳ್ಳೆಯ ಮನಸ್ಸು ಅನೇಕ ಪ್ರತಿಭೆಗಳನ್ನ ಬೆಳೆಸುತ್ತೆ ಅನ್ನೋಕ್ಕೆ ಬಹಳ ತಾಜಾ ಉದಾಹರಣೆ ಮುನಿಕೆಂಪಣ್ಣ ಸರ್ ಅವರು. ಅವರು ಕಾಲವಾಗಿದ್ದ ದಿವಸ ನಾನು ಅವರು ನಮ್ಮ 20 ವರ್ಷಗಳ ಸಂಪರ್ಕ, ನನ್ನ ಗುರುಗಳವರು 2004ರಲ್ಲಿ ನನ್ನ ಪ್ರಥಮ ಭೇಟಿ, 2024ರಲ್ಲಿ ಅವರು ಪ್ರಾಣತ್ಯಾಗ ಮಾಡಿದ್ರು. 2024ನೇ ಇಸ್ವಿಯಲ್ಲಿ ನಮ್ಮ ಸಾತ್ನೂರು ಗ್ರಾಮದಲ್ಲಿ ನಾಟಕ ಇತ್ತು. ನಾನು ಬಹಳ ವಿಶೇಷವಾಗಿ ನಾನು ಎಲ್ಲೂ ನಾಟಕ ನೋಡಕ್ ಹೋಗೋದಿಲ್ಲ, ಬಟ್ ಅವತ್ತು ಅದೇನೋ ಗೊತ್ತಿಲ್ಲ, ಆ ದೈವ ಇಚ್ಛೆ ಏನೋ ನಾಟಕ ನೋಡ್ಲಿಕ್ಕೆ ಹೋಗಿದ್ದೆ. 20 ವರ್ಷಗಳ ಸಂಪರ್ಕದಲ್ಲಿ 2 ಗಂಟೆಗಳ ಸುದೀರ್ಘ ಕಾಲ ನನ್ನ ಹತ್ರ ಮಾತಾಡಿದ್ರು.